ನಮಸ್ತೆ ಎಲ್ರಿಗೂ. ನಾವಿವತ್ತು ದೊಡ್ಡ ನಂಗು ಮೀನು ತಂದಿದ್ದೇವೆ. ಮೂರು ಮೀನು ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇತ್ತು, ನೂರ ನಲ್ವತ್ತ ಏನೋ ಕೊಟ್ಟಿದ್ದೇವೆ. ಇದು ಫ್ರೆಶ್ ಅಲ್ಲದಿದ್ದರು ತುಂಬ ಏನು ಕೊಳ್ತೋದದ್ದು ಮೀನಲ್ಲ. ಈ ನಂಗು ಮೀನು ಉಂಟಲ್ಲ, ಕೊಳ್ತೋದ್ರೆ ಅದರ ಸಿಪ್ಪೆ ಉಂಟಲ್ಲ ನೋಡಿ, ಗಟ್ಟಿ ಇರುವುದಿಲ್ಲ, ಪುಸುಕಂತ ಜಾರ್ಕೊಂಡು ಬರ್ತದೆ.
ಮುಲ್ಪರ್ದ್ ಪತ್ತುದು
ಇದು ತುಂಬ ಗಟ್ಟಿ ಉಂಟು ನೋಡಿ, ಆದ್ದರಿಂದ ಅಷ್ಟು ಕೊಳ್ತೋಗ್ಲಿಲ್ಲ. ಇನ್ನು ತಿಂದು ನೋಡಬೇಕು ಹೇಗೆ ಉಂಟು ಅಂತ. ಇವತ್ತು ಈ ನಂಗಿದು ಫ್ರೈ ಮಾಡುವ ಅಂತ ಇದ್ದೇನೆ. ದೊಡ್ಡ ದೊಡ್ಡ ನಂಗು, ಈ ದೊಡ್ಡ ನಂಗು ಉಂಟಲ್ಲ, ಸಾರಿಗಿಂತ ಫ್ರೈ ಟೇಸ್ಟ್ ಆಗೋದು. ಸಾರಲ್ಲಿ ಸ್ವಲ್ಪ ಪುಡಿ ಆಗ್ತದೆ, ಅದಕ್ಕೆ ಫ್ರೈ ಆದರೆ ಒಳ್ಳೆ ರೋಸ್ಟ್ ಮಾಡಿದರೆ ತುಂಬ ಸಖತ್ತಾಗಿರ್ತದೆ.
ಸೈಡ್ ನಂಗೆ
ಕಟ್ಟಿದೆ ಮಲ್ತಿನಿ ಇಡೀ ಮಲ್ತೊಡು.
ಕಟ್ಟೆ.
ನೋಡಿ, ಎರಡು ಮೀನಲ್ಲಿ, ಮೂರು ಮೀನಲ್ಲಿ ಎರಡು ಮೀನು ಸಿಪ್ಪೆ ಗಟ್ಟಿ ಇತ್ತು ನೋಡಿ. ಇದು ಸ್ವಲ್ಪ ಮೆದುವಾಗಿ ಸಿಪ್ಪೆ ಈಸಿಯಾಗಿ ಹೋಗ್ತಾ ಉಂಟು ನೋಡಿ, ಸುರ್ರ ಅಂತ.
ಇದು ನಂಗು ಮೀನಿನ ಮೊಟ್ಟೆ ನೋಡಿ, ಈ ಸೈಡಲ್ಲಿರುವುದು.
ಈಗ ಕ್ಲೀನೆಲ್ಲ ಮಾಡಿ ತಂದಿದ್ದೇನೆ. ದೊಡ್ಡದಿತ್ತಲ್ಲ, ಅದಕ್ಕೆ ನಾನು ಕಟ್ ಮಾಡಿದ್ದು. ಈಗ ನಾನು ಮಸಾಲೆ ಇವತ್ತು ಗ್ರೈಂಡ್ ಮಾಡಿ ಮಾಡುವುದಲ್ಲ, ಮಸಾಲ ಮೀನಿನ ಮಸಾಲ ಪೌಡ್ರ್ ಉಂಟಲ್ಲ, ಆ ಮಸಾಲ ಪೌಡ್ರ್ ಇಲ್ಲಿ ಎರಡು ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಇದಕ್ಕೆ ಮಸಾಲ ಅಂಟಬೇಕು, ಇಲ್ಲದಿದ್ದರೆ ನಾವು ಗ್ರೈಂಡ್ ಮಾಡಿದ ಮಸಾಲೆ ಕೂಡ ಆಗ್ತದೆ, ಬಿಟ್ಕೊಳ್ತದೆ. ಅದಕ್ಕೆ ಈ ರೀತಿ ಮಸಾಲ ಒಳ್ಳೆಯದಾಗ್ತದೆ. ಅರಶಿನ ಸ್ವಲ್ಪ ಹಾಕಿದೆ ನಾನು, ಮಸಾಲ ಪೌಡ್ರಲ್ಲಿ ಉಂಟು ಅರಶಿನ, ಆದರೂ ಸ್ವಲ್ಪ ಹಾಕಿದೆ. ಆನಂತರ ಒಂದು ಅರ್ಧ ಲೆಮನಿನ ಜ್ಯೂಸ್ ಕೂಡ ಹಾಕಿದೆ. ವಿನಿಗರ್ ಅಥವಾ ಹುಳಿ ಯಾವುದಾದ್ರೂ ಹಾಕ್ಬೋದು. ಮತ್ತು ಇಲ್ಲಿ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಎಣ್ಣೆ ಹಾಕಲೇಬೇಕು ಇದಕ್ಕೆ, ಸೂಪರ್ ಆಗ್ತದೆ ಎಣ್ಣೆ ಹಾಕಿದರೆ ಟೇಸ್ಟ್. ಎಣ್ಣೆ ಹಾಕಿ ಮಿಕ್ಸ್ ಎಲ್ಲ ಮಾಡಿದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡಬೇಕು. ಅದಕ್ಕಿಂತ ಮೊದಲು ನಾನಿಲ್ಲಿ ಅಕ್ಕಿ ಹಿಟ್ಟು ತೇರಿಸ್ತಾ ಇದ್ದೇನೆ ಆಯಿತಾ. ಕಾರ್ನ್ಫ್ಲವರ್ ಮೈದಾ ಎಂತ ಬೇಡ, ಅಕ್ಕಿ ಹಿಟ್ಟು ಹಾಕ್ಬೇಕು, ಯಾಕೆಂದರೆ ಕ್ರಿಸ್ಪಿಯಾಗಿ ಬರ್ತದೆ ಅಕ್ಕಿ ಹಿಟ್ಟು ಹಾಕಿದರೆ. ಸ್ಪೆಷಲಿ ನಾವು ಮೀನಿನ ಮಸಾಲ ಪುಡಿ ಹಾಕ್ತೇವಲ್ಲ ಆವಾಗ. ಆನಂತರ ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ತುಂಬ ಗಟ್ಟಿ ಕೂಡ ಮಾಡೋದಿಲ್ಲ ನಾನು, ತುಂಬ ತೆಳು ಕೂಡ ಮಾಡೋದಿಲ್ಲ, ಯಾಕೆಂದರೆ ಹಾಗೆ ಮಾಡಿದ್ರೇ ಮೀನು ಎಳ್ಕೊಳ್ಳೋದು. ಗಟ್ಟಿಯಾಗಿ ನಾವು ಅಂಟಿಸ್ತೇವಲ್ಲ, ಅದು ಅಷ್ಟೊಂದು ಎಳ್ಕೊಳ್ಳೋದಿಲ್ಲ. ಮತ್ತು ಮಸಾಲ ಪೌಡ್ರಲ್ಲೆಲ್ಲ ಇರ್ತದಲ್ಲ ಕಾರ್ನ್ಫ್ಲವರ್ ಅದೆಲ್ಲ ಬೈಂಡಿಂಗಿಗೆ, ಅದಕ್ಕೆ ಸ್ವಲ್ಪ ನೀರಾಗಿದ್ದರೆ ಒಳ್ಳೆಯದು. ಗಟ್ಟಿ ಗಟ್ಟಿ ಇದ್ದರೆ ಅದು ದಪ್ಪ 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 ಇರ್ತದೆ, ಇದೇ ಒಳ್ಳೆಯದು. ಏನಂದರೆ ಮ್ಯಾರಿನೇಟ್ ಮಾಡಿ ಇಡುದು ಮೀನಿಗೆ ಹಚ್ಚಿ. ಇದನ್ನು ಫ್ರಿಜ್ಜಲ್ಲಿ ಇಡಬೇಕು, ಒಂದು ಹಾಫ್ ಆ್ಯನ್ ಅವರ್ ಆದರೂ ಇಡಬೇಕು, ಎಳ್ಕೊಳ್ಬೇಕು. ಆನಂತರ ಇದನ್ನು ಫ್ರೈ ಮಾಡೋದು.
ಇನ್ನು ಇದನ್ನು ಫ್ರೈ ಮಾಡುವಾಗ ನಾನಿಲ್ಲಿ ತೆಂಗಿನೆಣ್ಣೆಯಲ್ಲೇ ಫ್ರೈ ಮಾಡೋದು. ತೆಂಗಿನೆಣ್ಣೆಯಲ್ಲಿ ಒಳ್ಳೆಯದಾಗ್ತದೆ ಫ್ರೈ. ಮೀನನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಕರಿಬೇವನ್ನು ಹಾಕಿ ಫ್ರೈ ಮಾಡಬೇಕು, ಆಗ ಟೇಸ್ಟ್ ಆಗ್ತದೆ. ಈಗ ಒಂದು ಸೈಡ್ ಫ್ರೈ ಮಾಡಿದ ನಂತರ ಇದು ಗೊತ್ತಿರುವಂಥದ್ದು, ಹೇಳಲಿಕ್ಕೆ ಏನಿಲ್ಲ. ಒಂದು ಸೈಡ್ ಫ್ರೈ ಮಾಡೋದು, ಅನಂತರ ಮಗುಚಿ ಹಾಕೋದು, ಅಲ್ಲಿಗೆ ಮೀನು ನಂಗು ಮೀನು ತವ ತವ ಫ್ರೈ ರೆಡಿ ಆಯಿತು. ಒಳ್ಳೆ ಅಂಟ್ಕೊಳ್ಳಿದೆ ಮಸಾಲ ನೋಡಿ. ಹಾಗೆಯೇ ಮಸಾಲೆ ಉಂಟಲ್ಲ, ಇದು ಕ್ರಿಸ್ಪಿ ಆಗಿರ್ತದೆ. ಸ್ಪೆಷಲಿ ಅಕ್ಕಿ ಹಿಟ್ಟು ಮತ್ತು ಎಣ್ಣೆ ಈ ಎರಡು ಉಂಟಲ್ಲ, ಒಳ್ಳೆ ಕ್ರಿಸ್ಪಿಯಾಗಿ ಬರ್ತದೆ.